ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದಾರಿ? ಆರಾಮದಾರಿ? ನಾನು ಕೂಡ ಆರಾಮದೇನಿ ನೋಡ್ರಿ. ನಾನು ಈಗ ವ್ಲಾಗ್ ಶುರು ಮಾಡೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ಇದು ಗಣಪತಿ ಪೂಜೆ ಮುಗಿಯುವ ದಿವಸದ ವ್ಲಾಗ್ ಐತ್ರಿ ಇದು. ಒಂದು ಸ್ವಲ್ಪ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡತ್ತೀನಿ, ಎಲ್ಲರಿಗೂ ಸಾರಿ ರೀ. 21ನೇ ದಿವಸದ ರೀ ಇದು ಪೂಜೆ ಮುಗಿಸೋ ದಿವಸ. ಹೆಂಗೆ ಹೆಂಗೆ ಮಾಡ್ತೀವಿ, ಏನೇನು ಮಾಡ್ತೀವಿ ಅಂತ ನಾವು 1ನೇ ದಿವಸ ಹಿಡ್ಕೊಂಡು 20ನೇ ದಿವಸ ತನಕ ಎಲ್ಲ ಹೇಳೀನಿ ರೀ ನಿಮ್ಗೆ. ಏನಂದ್ರು ಡೈಲಿ ಡೈಲಿ ಏನು ಅಪ್ಡೇಟ್ ಕೊಡೋಕ್ಕಾಗಿಲ್ಲ ರೀ ನನಗೆ. ಅಂದ್ರೆ ಏನು ರೀ, ಒಂದೇ ವಿಡಿಯೋ ಮಾಡಿನ ಹಾಕಿಬಿಟ್ಟೇನಿ ರೀ ನಾನು ಒಂದು ಪೂಜೆ ಹೆಂಗೆ ಮಾಡ್ಬೇಕು ಏನಂತೆಲ್ಲ. ಅದಾದ್ಮ್ಯಾಗ ಈ ಲಾಸ್ಟ್ನೇ ದಿವ್ಸದೊಂದು ವಿಡಿಯೋ ಮಾಡಿ ತೋರಿಸ್ಬೇಕಪ್ಪ ಅಂದ್ಕೊಂಡು ಮಾಡತ್ತೀನಿ ನೋಡ್ರಿ ಇಲ್ಲಿ ನಾನು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ಇದು ರೇಷ್ಮೆ ಸೀರೆ ನೋಡಿರಿ. ಅವಾಗೆಲ್ಲ ಹಳಿ ಕಾಲದ ಮಂದಿ ಉಡ್ತದ್ರು ನೋಡಿರಿ ಇವನ್ನ, ಅಂಥ ರೇಷ್ಮೆ ಸೀರೆ. ಅದ್ರ ಜೋಡ ಬ್ಲೌಸನ್ನು ಕುಬ್ಸದ ಬ್ಲೌಸನ್ನು ಹೊಲ್ಸ್ಕೊಂಡೇನಿ ನಾನು. ಕುಬ್ಸದ ಅರ್ವಿ ತಂದನ ಅದ್ರ ಮ್ಯಾಗ ಹ್ಯಾಂಡ್ ವರ್ಕ್ ಮಾಡಿ ಬ್ಲೌಸ್ ಹೊಲ್ಸ್ಕೊಂಡೇನಿ ರೀ. ಅದ್ರ ಮ್ಯಾಗ ಹ್ಯಾಂಡ್ ವರ್ಕ್ ಮಾಡಿದ್ದು ನಾನು ಮಾಡೇನಿ ರೀ ಅದನ್ನು. ಅವಾಗೆಲ್ಲ ಒಂದು ಸ್ವಲ್ಪ ಕಲ್ಕೋಬೇಕಂತಂದು ಪೈಲ ಈ ನಮ್ಮ ಟೇಲರ್ ಅವ್ರ ಮದುವೆ ಅದು ಆಗಿಕ್ಕಿಂತ ಮುಂಚೆ ಕಲ್ಕೋಬೇಕು ಅಂದ್ಕೊಂಡು ಅವಾಗ ಹಾಕ್ತೀನಿ ರೀ ನಾನು. ಅವಾಗ ಹಾಕಿದ್ರಿ ಅದು ಒಂದು ಸ್ವಲ್ಪ ಒಂದು ಎರಡು ಮೂರು ಬ್ಲೌಸ್ ಹಾಕೀನಿ ರೀ ಹಾಗೆಲ್ಲ. ಆದರೂ ಇನ್ನೊಂದು ಸ್ವಲ್ಪ ಕಲಿಬೇಕಾಗಿತ್ತು ರೀ, ಸ್ವಲ್ಪ ಕಲ್ಕೊಂಡೇನಿ. ಹಂಗಾಗಿತ್ತು ನೋಡಿರಿ ಅದು ಡಿಸೈನ. ಮತ್ತು ಮುಂದೆ ವಿಡಿಯೋದೊಳಗೆ ಕಾಣ್ತೈತೆ ನಿಮ್ಗೆ, ನೋಡಿರಿ. ವಿಡಿಯೋ ನೋಡಿ ಹೇಳ್ರಿ ನನಗೆ ಹೆಂಗೈತಂತ. ಈ ರೇಷ್ಮೆ ದಾರ ಸಾರಿ ಕುಚ್ಚು ಕಟ್ಟು ರೇಷ್ಮೆ ದಾರ ಇರ್ತೈತೆ ನೋಡಿರಿ, ದಾರದೊಳಗೆ ಮಾಡೀನಿ ರೀ ಅದನ್ನ. ದಾರ, ಬಾಲ್ ಚೈನ ಇಷ್ಟ ತೊಗೊಂಡು ಮಾಡೀನಿ ರೀ. ಏನು ಭಾಳ ಇದು ಮಾಡಕ್ಕೆ ಹೋಗಿಲ್ಲ ರೀ ನಾ, ಇಲ್ಲೇನು ಹಾಕಕ್ಕೆ ಹೋಗಿಲ್ಲ. ಇದು ಬಾಲ್ ಚೈನೂ ಕಪ್ಪಾಗಿ ಹೋಗತ್ತೆ ರೀ ಅದು ಭಾಳ ದಿವಸ ಆತಂದ್ರೆ. ಅದಕ್ಕೆ ದಾರನ ಯೂಸ್ ಮಾಡ್ಕೊಂಡೇನಿ ರೀ ನಾ ಇಲ್ಲಿ. ಅಂದ್ರೆ ಹೆಚ್ಚಾಗಿ ಇಂಥವು ಕಡ್ಡಿ ಸೀರೆಗಳು ಹಸಿರು ಇರ್ತಾವೆ ತಂದು ಹಸಿರು ದಾರ ತೊಗೊಂಡು ಮಾಡೀನಿ ರೀ ನಾ ಇಲ್ಲಿ. ಅಂದ್ರೆ ಏನು ರೀ, ಸ್ವಲ್ಪ ಕಲರ ಚೇಂಜ್ ಐತ್ರಿ ಸೀರೆದು. ಆದ್ರೂ ಕುಬ್ಸದ್ದು ಆ ಸೀರೆಗೆ ಆ ಬ್ಲೌಸಿಗೆ ಮ್ಯಾಚ್ ಆಕತ್ ಬಿಡ, ದಡಿ ಹಂಗೆ ಸೇಮ್ ಅದಾವ್ರಿ, ಮ್ಯಾಚ್ ಆಕತ್ ಬಿಡ ಅನ್ಕೊಂಡು ಬ್ಲೌಸ್ ಅದನ್ನ ಹಾಕೊಂಡೆ ನೋಡ್ರಿ ನಾ ಇಲ್ಲಿ. ಆತು ನೋಡ್ರಿ, ಹಂಗಟ್ಟು ಹಿಂಗಟ್ಟ 21 ದಿವ್ಸದ ಪೂಜೆ ಮುಗೀತ್ರಿ. ಈ ವರ್ಷ ತನಕ ಪೂಜೆ ಹೆಂಗೆ ಮುಗೀತು ಅಂತ ಗೊತ್ತಾಗ್ಲಿಲ್ಲ ರೀ. ಅಂದ್ರೆ ಹಿಂಗೆ ಬೋರ್ ಅನಿಸ್ಲಿಲ್ಲ, ಏನಿಲ್ಲ, ಆರಾಮ್ ಮುಗೀತ್ರಿ ಪೂಜೆ. ಎಷ್ಟು ಲಘು ಮುಗೀತದೋ ಅನ್ನಂಗೆ ಆಗಿಬಿಟ್ಟೈತೆ ನೋಡ್ರಿ ಪೂಜೆ. 21ನೇ ದಿವಸ. 21 ದಿವಸ ಅಂದರೂ ಅಷ್ಟು, ಇನ್ನೊಂದು 8-9 ದಿವಸ ಆದ್ರೆ ಒಂದು ತಿಂಗಳು ರೀ ಪೂಜೆ. ಒಂದು ತಿಂಗಳು ಪೂಜೆ ಹೆಂಗೆ ಮುಗೀತು ಅನ್ನೋದು ಗೊತ್ತಾಗ್ಲಿಲ್ಲ ರೀ. ದಿವಸ ಹೆಂಗೆ ಹೋದೋ ಏನೋ ದೇವ್ರಾಟ. ಆಯ್ತು ನೋಡಿರಿ ಪೂಜೆ ಫೈನಲಾಗಿ. ಡೈಲಿ ಏನು ಈ ನಸಕ್ನ್ಯಾಗ ಡೈಲಿ ಏನು ಪೂಜೆ ಮಾಡ್ತೀವಿ ಹಂಗೆ ಸೇಮ್ ಪೂಜೆ ಮಾಡೋದು ರೀ. ಸೇಮ್ ಪೂಜೆ ಮಾಡಿಕೊಂಡು ಕತೆ ಎಲ್ಲ ಪೂರ್ತಿ ಓದ್ಕೊಳ್ದ್ರಿ. ಲಾಸ್ಟ್ ದಿವಸ ಇರ್ತೈತಿ, ಕತೆ ಪೂರ್ತಿ ಓದ್ಬಿಡುದ್ರಿ. ಅದನ್ನ ಡೈಲಿ ಏನೈತ್ರಿ, ಆದಷ್ಟು ಆದಷ್ಟು ಕತೆ ಓದೋದು ಇರ್ತೈತಿ. ನಾ ಏನು ಮಾಡೀನಿ ಅಂದ್ರೆ ರೀ, ನಾನು ಲೈವ್ ಮಾಡೋ ಸಂಬಂಧಾಗಿ ದಿನ ಡೈಲಿ ಪೂರ್ತಿ ಓದತ್ತೀನಿ ರೀ ನಾನು ಕತೆ. ಅದು ಲಾಸ್ಟ್ ದಿವಸ ಐತಿನ್ನ ಪೂರ್ತಿ ಓದ್ಬಿಡೋದು, ಇನ್ನೊಮ್ಮೆ ಓದ್ಬಿಟ್ರೆ ಆತು ಬಿಡು ಅಂದ್ಕೊಂಡು ಲಾಸ್ಟ್ ದಿವ್ಸನೂ ಪೂರ್ತಿ ಓದೀನಿ ರೀ. ನಾ ಒಂದು 20ರಿಂದ 25 ನಿಮಿಷ ಆಗತ್ತೆ ರೀ ಪೂರ್ತಿ ಕತೆ ಓದ್ಬೇಕಾರೆ. ಅಂತಿಲ್ಪ ನಮಗೆ ಅಷ್ಟು ಟೈಮ್ ಸಿಗಂಗಿಲ್ಲ ಅನ್ನೋರು ಅಷ್ಟೇ ಒಂದೊಂದು ಪ್ಯಾರ ಓದ್ಬೋದು ರೀ, ಒಂದೊಂದು ಪೇಜಿನೂ ಓದ್ಬೋದು. ಓದಿದ್ದಾದ್ಮ್ಯಾಗ ಎಲ್ಲಿಗೆ ಬಿಟ್ಟಿರ್ತೀವಿ ನಾವು ಅಲ್ಲಿಗೆ ಕುಂಕುಮ ಹಚ್ಚಿಟ್ಕೋದ್ರಿ. ಅದಕ್ಕೆ ಮಾರ್ಕ್ ಮಾಡಿ ಮತ್ತು ಮರುದಿವ್ಸ ಅಲ್ಲಿ ಹಿಡ್ದು ಸ್ಟಾರ್ಟ್ ಮಾಡೋದ್ರಿ ನಾವು ಓದಕ್ಕೆ.
ಹಿಂಗೆ ಮಾಡೋದಿರ್ತೈತೆ ರೀ. ನೋಡಿರಿ, ಇದು ಕಡ್ಡಿ ಸೀರೆ ಅನ್ಕ ಮಸ್ತ್ ಆಗೈತೆ ರೀ. ಎಲ್ಲರೂ ಭಾಳ ಅವತ್ತು ಮಂಗಳವಾರ ಸಂತಿತ್ತು. ಸಂತೆಯೊಳಗೆ ಹೋದ್ರೆ ಒಂದೊಂದು 20 ಜನ ರೀ, ಎಷ್ಟು ಚಂದ ಆಗೈತೆ ಸೀರೆ, ಎಷ್ಟು ಚಂದ ಆಗೈತೆ, ಹಿಂಗೆ ಉಟ್ಕೋಬೇಕು ಆ ಸೀರೆ, ಬಿಡ್ತೀರಿ ಗೌನ್ ಹಾಕೋತಿರ್ತಂದು ಬೈತಾರೆ. ಸಂತ್ಯಾಗ ಮಂದಿ ಬೈಯಾಕತ್ತೀರಿ ಹಂಗೆ ಅಷ್ಟು ಚಂದ ಆಗೈತೆ ರೀ ಸೀರೆ. ಬ್ಲೌಸನ್ನು ಕುಬ್ಸು ಬ್ಲೌಸ್ ಹಾಕೊಂಡಿದ್ದೆ ನಾನು, ಅದಕ್ಕೆ ಫುಲ್ ಮ್ಯಾಚ್ ಆಗಿಬಿಟ್ಟಿತ್ತು ಅದು. ಹಿಂಗಾಗಿ ಸಾರಿ ಚಂದಾಗಿತ್ತು. ಹಂಗೆ ಪೂಜೆ ಮುಗಿಸ್ಕೊಂಡು ನೈವೇದ್ಯ ಮಾಡ್ಬೇಕು ನೋಡಿರಿ. ನೈವೇದ್ಯ ಏನೈತಿ, ಬೇಳೆ ಹಾಕಿ ಮೋದಕ ಮಾಡ್ಬೇಕು ನೋಡಿರಿ. 21 ಮೋದಕ. ಮೋದಕ ಮಾಡೋ ಟೈಮ್ದಾಗ ಹಿಟ್ಟೇನು ನಾದ್ತೀವಲ್ಲ ನಾವು, ಚಪಾತಿ ಹಿಟ್ಟು, ಮೋದಕ ಹಿಟ್ಟು, ಅದ್ರೊಳಗೆ ಆಕಳ ಹಾಲು ಹಾಕಿ ನಾದಬೇಕು ರೀ. ಬಿಳಿ ಆಕಳ ಹಾಲಲ್ಲಿ ನಾದಬೇಕು ಅದನ್ನು. ಅದಾದ್ಮ್ಯಾಗ ಕುದಿಸೋ ಟೈಮ್ದಾಗ, ಮೋದಕ ಕುದಿಸೋ ಟೈಮ್ದಾಗ ಏನು ನೀರು ಹಾಕಿರ್ತಲ್ಲ ರೀ, ಅದ್ರಾಗೂ ಒಂದೊಂದು ವಾಟಕ, ಒಂದು ಅರ್ಧ ವಾಟಕದಷ್ಟು ಆಕಳ ಹಾಲು ಹಾಕೊಂಡು ಕುದಿಸ್ಕೊಂಬಿಡೋದು ರೀ. ಇಷ್ಟು ರೀ. ಆಕಳದ ಒಂದು ಸ್ವಲ್ಪ ಆಕಳ ಹಾಲಾಗಲಿ, ಆಕಳ ಮೊಸರು, ಆಕಳ ತುಪ್ಪ ಹೆಚ್ಚಿಗೆ ಬೇಕಾಗ್ತದೆ ರೀ ಇಲ್ಲಿ. ಆಕಳ ಮೊಸರು ಯಾಕಂದ್ರೆ ಅಭಿಷೇಕ ಮಾಡಕ್ಕೆ ರೀ. ಅಭಿಷೇಕ ಮಾಡಕ್ಕೆ ಆಕಳ ತುಪ್ಪ ಬೇಕು, ಆಕಳ ಮೊಸರು ಬೇಕು, ಆಮ್ಯಾಗ ಆಕಳ ಹಾಲು ಬೇಕು ನೋಡಿರಿ. ನಾವು ನಮ್ಮ ಚೈತು ಆಕಳ ಹಾಲು ತರ್ತೀವಿ ಅನ್ನೋಣ, ನಮಗೇನು ಆಕಳ ಹಾಲಿದ್ದ ಸಮಸ್ಯೆನೇ ಆಗಲಿಲ್ಲ ರೀ. ಆಕೆಗೆ ಜವಾರಿ ಆಕಳ ಹಾಲನ್ನು ನಾವು ಹಾಕ್ತೀವಿ ನಮ್ಮ ಚೈತುಗೆ. ಹಾಗಾಗಿ ಒಂದು ಸ್ವಲ್ಪ ಹೆಚ್ಚಿಗೆ ತರ್ಸ್ಕೊಂಬಿಟ್ಟೀನಿ ರೀ ನಾ ಅವತ್ತನ, ಅವ್ನು ಹೆಪ್ಪ ಸಾಕು ಆಯಿತು, ಆಮ್ಯಾಗ ಮರುದಿವ್ಸ ಇದಕ್ಕೆ ಆಯ್ತದಂದು. ಆಮ್ಯಾಗ ಈ ಸಾರಿ ಕುಚ್ಚು ನೋಡಿರಿ, ಕಾಣ್ತಿರ್ಬೋದು. ಒಂದು ಕುಚ್ಚು ನಾನು ಕಟ್ಟಿದ್ದು ನೋಡಿರಿ ಸಾರಿ ಕುಚ್ಚು. ಅದು ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಬೇಳೆ ಹಾಕಿ ಕಡ್ಬ ಮಾಡಿಕೊಂಡು ಆಮ್ಯಾಗ ಇಬ್ಬರು ದಂಪತಿಗಳು ಊಟ ಮಾಡಿಸೋದು ಇರ್ತೈತೆ ರೀ ಇಲ್ಲಿ. ಒಂದು ಜೋಡಿ ಆಗಲಿ, ಎರಡು ಜೋಡಿ ಆಗಲಿ ದಂಪತಿಗಳು ಊಟ ಮಾಡಿಸೋದು ಇರ್ತೈತಿ. ಹೀಗಾಗಿ ಎರಡು ಥರ ಕಾಯಿಪಲ್ಲೆ, ಆಮೇಲೆ ಮೊಸರು, ಹಿಂಡಿ, ಚಪಾತಿ, ಹೋಳ್ಗೆ, ಅನ್ನ, ಸಾರು, ಸಂಡ್ಗೆ, ಉಪ್ಪಿನಕಾಯಿ ಇದನ್ನೆಲ್ಲ ಮಾಡಬೇಕು ರೀ ಅದನ್ನು. ಹೀಗಾಗಿ ಪೂಜೆ ಮಾಡೋದು ಲೇಟ್ ಆಗಂಗಿಲ್ಲ, ಆಮ್ಯಾಗ ನೈವೇದ್ಯ ಮಾಡೋದು ಲೇಟ್ ಆಗಂಗಿಲ್ಲ, ಆದ್ರೆ ಊಟ ಮಾಡಿಸ್ಬೇಕಲ್ರಿ, ಹೀಗಾಗಿ ಅಡುಗೆ ಮಾಡೋದು ಲೇಟ್ ಆಕತಿ. ಮತ್ತು ನಾ ಹೋದ ಮಂಗಳವಾರ ಸಂತೆ ಮಾಡಿದ್ದಿಲ್ಲ ರೀ ನಾನು. ಭಾಳ ಕಾಯಿಪಲ್ಲೆ ಐತಿ, ಇದೆಲ್ಲ ಖಾಲಿ ಆಗಲಿ ಬಿಡು ಅನ್ಕೊಂಡು ಸಂತೆನ ಬಿಟ್ಟೀನಿ ರೀ. ಆಮ್ಯಾಗ ಈ ಮಂಗಳವಾರ ಸಂತಿಗೆ ಊಟ ಮಾಡಿಸೋರಿಗೆ ಸಮಾಧಾನ ಮಾಡಿಸಿದ್ರೆ ಆತು, ಸುಮ್ಮನೆ ಬಡ್ಕೊಂಡು ಮಾಡೋದು ಬೇಡ, ಸಾವಕಾಶ ಮಾಡ್ಕೊಂಡು ಸಮಾಧಾನಲೆ ಮಧ್ಯಾಹ್ನದ ಊಟ ಮಾಡಿಸ್ರೆ ಆತು ಬಿಡು, ಸಂತೆ ಮಾಡ್ಕೊಂಬಂದು ಅಂತಂದು ಬಿಟ್ಟೀನಿ ರೀ ನಾನು. ಹಂಗೆ ಸಾವಕಾಶ ಅಡ್ಗೆ ಮಾಡ್ಕೊಂಡ್ರಿ. 12 ಗಂಟೆಗೆ ಹೋಗಿ ಸಂತ್ಯಾಗ ಒಂದು ಸ್ವಲ್ಪ ಕಾಯಿಪಲ್ಲೆ ತೊಗೊಂಬಂದು ಅಡ್ಗೆ ಮಾಡೀನಿ ನಾನು. ಪಲ್ಯ ಕಾಯಿಪಲ್ಲೆ ಮಾಡಿ ಆದ್ಮ್ಯಾಗ 2 ಗಂಟೆಗೆ ಅದು ಕರ್ದೀನಿ ರೀ ಅವ್ರನ್ನ ಊಟಕ್ಕೆ. ಒಂದೇ ಜೋಡಿ ರೀ ನಾ ಕರೆದದ್ದು, ಒಂದೇ ಜೋಡಿ. ಆಮ್ಯಾಗ ಅವ್ರಿಗೆ ಏನಂದ್ರೆ ರೀ, ನಮ್ಗೆ ಅರ್ಬಿ ಯಾವ್ದು ನೀಗಿದ್ದ ಅರ್ಬಿ ಕೊಡಿದ್ರೆ ಅವ್ರಿಗೆ ಆಯರಿ ಮಾಡಬೇಕು. ಆಮ್ಯಾಗ 10 ಮೋದಕ ಅವ್ರಿಗೆ ಉಡ್ಯಾಗ ಹಾಕಿ ಬರ್ರಿ ಊಟ ಆದ್ಮ್ಯಾಗ ರೀ. ಮತ್ತು ಊಟ ಮಾಡೋಕ್ಕಿಂತ ಮುಂಚೆ ಅಲ್ಲ, ಊಟ ಆದ್ಮ್ಯಾಗ ಏನು ಅರ್ಬಿ ಆಯರಿ ಕೊಡ್ತಿರ್ತೀವಲ್ಲ, ಆ ಅರ್ಬಿ ಜೊತೆನ ಕೊಟ್ಬಿಡುದ್ರಿ ಅವ್ರಿಗೆ ಅವನ್ನ ಮೋದಕ. 10 ಮೋದಕ ಅವರಿಗೆ, 10 ಮೋದಕ ನಾವು ಮನ್ಯಾಗ ಇದ್ದವ್ರು ತಿನ್ನೋದು. ಇನ್ನು ಮಿಕ್ಕಿದ್ದು ಒಂದು ಮೋದಕ ಏನು ಉಳಿತೈತಲ್ಲ ರೀ, 21 ಮೋದಕ, ಅದು ಗಣಪತಿ ನೈವೇದ್ಯ, ಗಣಪತಿಗೆ ಹಿಡಿದು ಆಮ್ಯಾಗ ಬಿಳಿ ಆಕಳಿಗೆ ತಿನ್ನಿಸಿ ಬರೋದ್ರಿ ಅದನ್ನ. ಇಷ್ಟು ಇರ್ತೈತೆ ರೀ ಅದು ಪೂಜೆದು. ಅದ್ರ ಸಂಬಂಧ ನಾ ಅರ್ವಿ ಆಯರಿ ನಿಮಗೆ ನೀಗಿದಷ್ಟು ಕೊಡಿರಿ. ಆಯರಿ ಅಂದ್ರೆ ಗೊತ್ತಾಕತ್ಲೆ ಆಮೇಲೆ ಒಬ್ಬೊಬ್ಬರಿಗೆ.
ಬ್ಲೌಸ್ ಪೀಸ, ಆಮ್ಯಾಗ ಟೊಪ್ಪಿಗೆ ಟವಲ್ನು ಕೊಡ್ಬೋದು ರೀ. ಇಲ್ಲಪ್ಪ ನಮಗೆ ಒಂದು ಸ್ವಲ್ಪ ಹೆಚ್ಚಿಗೆ ಕೊಡ್ತೀವಿ ನಾವು ಅಂದ್ರೆ ಸೀರೆ, ಬ್ಲೌಸ್ ಪೀಸ, ಆಮ್ಯಾಗ ಅವ್ರಿಗೆ ಗಂಡು ಮಕ್ಳು ಏನು ಉಡ್ತಿರ್ತಾರೆ ಅವರು ಟೊಪ್ಪಿಗೆ, ಟವಲ, ಪ್ಯಾಂಟ್ ಪೀಸ, ಅಂಗಿ ದರ್ಬಿ ಹಿಂಗೂ ಕೊಡ್ಬೋದು ರೀ. ನಿಮಗೆ ಹೆಂಗೆ ಆಗ್ತೈತೆ ಹಂಗೆ ಕೊಡಿರಿ. ಪೂಜೆ ಕಂಪ್ಲೀಟ್ ನೋಡಿರಿ. ಲಾಸ್ಟ್ ದಿವ್ಸ ಇರ್ತೈತೆ ಅಂದು ಯಾವ ಡಿಫ್ರೆಂಟ್ ಇರಂಗಿಲ್ಲ ರೀ ಪೂಜೆ ಒಳಗೆ, ಯಾವ ವಿಶೇಷತೆನೂ ಇರಂಗಿಲ್ಲ. ಡೈಲಿ ಏನು ಮಾಡ್ತಿರ್ತೀವಿ ಅದು ಪೂಜೆನೇ ರೀ. ಅದ್ರೊಳಗೆ ಯಾವ ಚೇಂಜಸ್ಸು ಇರಂಗಿಲ್ಲ ರೀ ಪೂಜೆ ಒಳಗೆ. ಡೈಲಿ ಮಾಡ್ದಂಗನ ಪೂಜೆ ನೋಡಿರಿ. ಮುಗೀತು ನೋಡಿರಿ ಈ ಪೂಜೆ. ಇಷ್ಟು ಮಾಡ್ಕೊಂಡ್ರಿ ಫೈನಲಾಗಿ. ಈ ಸಸ್ತಿಗೂ ಒಂದು ಸ್ವಲ್ಪ ಸಿಕ್ಕಿದ್ದು ರೀ ನನಗೆ ಹೂ, ಹಿಂಗಾಗಿ ಅವನ್ನ ಮಾಲೆ ಮಾಡ್ಕೊಂಡೀನಿ ನೋಡಿರಿ ನಾನು ಲಕ್ಷ್ಮಿಗೆ ಮಾಡೋಕೆ. ಒಂಥರ ಅಷ್ಟು ಸಿಂಪಲ್ಲಾಗಿ ಮಾಡೀನಿ ನೋಡಿರಿ ಪೂಜೆ, ಹಿಂಗಾಗೈತಿ. ಆದರೂ ನಮ್ಮ ಪೂಜೆ ಮಂದಿರ ಒಂದು ಸಣ್ಣ ಭಾಳ ಐತ್ರಿಪ್ಪ ಇದು. ಹಿಂಗಾಗಿ ಏನಾದ್ರಲ್ಲಿ ಸಾಮಾನು ಭಾಳ ಹಿಡಿಯಂಗಿಲ್ಲ. ಇನ್ನು ಲಕ್ಷ್ಮೀ ಪೂಜೆ ಅದು ಮಾಡಿದಾಗ ಭಾಳ ಹೈರಾಣಾಗೇನಿ ರೀ ನಾ, ಭಾಳ ಗೊತ್ತಿಲ್ಲ, ಅಲ್ಲಿದಲ್ಲೇ ಅಲ್ಲಿದಲ್ಲೇ ಇಟ್ಕೋಬೇಕಾಗಿತ್ತು. ಹಿಂಗಾಗಿ ಇದು ಕೂತ್ ಗಣಪತಿ, ಕೂತ್ ಹನುಮಂತ, ನಿಂತ ಗಣಪತಿ ನೋಡ್ರಿ ಅದು. ಇದು ನಮ್ಮ ಮನೆ ಎದುರಿಗೆ ಹಾಕ್ಬೇಕಂತ ಚಲೋ ಐತ್ರಿ ಇದು ಫೋಟೋ. ಎದುರಿಗೆ ಹಾಕಕ್ಕೆ ಜಾಗ ಇಲ್ಲ, ಇಲ್ಲೇ ದೇವ್ರಂತೇಳಿ ಹಾಕ್ಬಿಟ್ಟೇನಿ ರೀ ನಾ ಅದನ್ನು. ನೋಡಿರಿ ಮತ್ತು ಸಕ್ಕರೆ ನೈವೇದ್ಯ, ಇವತ್ತೇ ನೈವೇದ್ಯ ಮಾಡೋದೈತೆ ಬಿಡು ಮೋದಕ ಅನ್ಕೊಂಡು ಬಿಡಬೇಡ್ರಿ, ಸಕ್ಕರೆ ನೈವೇದ್ಯನೂ ಮಾಡಿರಿ. ಸಕ್ಕರೆ ನೈವೇದ್ಯ ಹಿಡಿದು ಅದಾದ್ಮ್ಯಾಗ ಪೂಜೆ ಕಂಪ್ಲೀಟ್ ಮಾಡ್ಕೊಂಡು ನೋಡಿರಿ. ಇದು ಶ್ರಾವಣದಾಗ ಲಕ್ಷ್ಮೀ ಪೂಜೆಗೆ ಏನು ಇಟ್ಟಿರ್ತೇವಲ್ಲ ರೀ, ಅದ ಕಾಯಿ ರೀ ಇದು. ಇದು ಕಾಯಿ ಒಂದು 3 ವರ್ಷ ಆತ್ರಿ ನಾ ಶ್ರಾವಣ ಲಕ್ಷ್ಮೀ ಪೂಜೆ ಮಾಡಕತ್ತಿ. ಅದ್ರೊಳಗೆ ಇದು ಮೂರನೇದು ರೀ ಇದು ಪೂಜೆ. 2 ವರ್ಷ ಐತಿ ಮೂರನೇ ಪೂಜೆ. ಅದ್ರಾಗೂ ಒಂದೇ ಕಾಯಿ ಸಿಗ್ತೈತೆ ರೀ, ಒಂದು ಕಾಯಿ ಸಿಗ್ತದಿಲ್ಲ ಅಂದು ಒಂದು ಸಿಗ್ತೈತಿ. ಇದೇನೇನು ಏನು ಮಾಡ್ತೈತಿ ಗೊತ್ತಿಲ್ಲ ರೀ. ಆಯ್ತು ನೋಡಿರಿ ಪೂಜೆ ಎಷ್ಟು ಫೈನಲ್ ಆಗೈತಿ. ಹೂವನ್ಕ ಮಸ್ತ್ ತಂದು ಕೊಟ್ರು ನಮ್ಮ ಮನೆಯವರು. ಹೂವಿದ್ದು ಹೂವಿಂದ ಏನು ಸಮಸ್ಯೆ ಇದ್ದದಿಲ್ಲ ರೀ ಇಲ್ಲಿ. ವಿಡಿಯೋ ಏನೋ ಒಂದು ಸ್ವಲ್ಪ ಡಿಫ್ರೆಂಟ್ ಕಾಣಲಿ ಗಪ್ ಅನ್ಕೊಂಡು ಸ್ವಲ್ಪ ಏನೇನೋ ಚೇಂಜಸ್ ಮಾಡೀನಿ ರೀ ವಿಡಿಯೋ ಒಳಗನ. ನೋಡಿರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿಪ್ಪ, ಶೇರ್ ಮಾಡಿರಿ, ಹಂಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರೂ ಹಂಗೆ. ಆಮ್ಯಾಗ ಕಡ್ಲೆಬೇಳೆ ಹಾಕತ್ತೆ ನೋಡಿರಿ ಇಲ್ಲಿ ಪಲ್ಯ ಅದು. ಪೂಜೆ ಅನ್ಕ ಕಂಪ್ಲೀಟಾಗಿ ಮುಗಿಸ್ಕೊಂಡ್ರಿ ನಾನು. ಪೂಜೆನೂ ಮುಗೀತು, ಕತೆ ಓದೋದು ಮುಗೀತು, ಎಲ್ಲ ಮುಗೀತು. ಆಮ್ಯಾಗ ಮುಂಚೆನೇ ಗ್ಯಾಸ್ ಕಟ್ಟೆ ಅದು ತೊಳೆದಿಟ್ಕೊಂಡಿನಿ ನಾನು. ಆ ಪೂಜೆ ಜಗಲಿ ಪೂಜೆ ಮಾಡೋದ್ರ ಜೊತೆನೇ ಗ್ಯಾಸ್ ಕಟ್ಟೆನೂ ಪೂಜೆ ಮಾಡ್ಕೊಂಡ್ಬಿಟ್ರಿ ನಾನು. ಗ್ಯಾಸ್ ಪೂಜೆ ಮಾಡ್ಕೊಂಡು ಆದ್ಮ್ಯಾಗ ಇಲ್ಲಿ ಹಾಕತ್ತ ನೋಡಿರಿ ನಾ ಕಡ್ಲೆಬೇಳೆ. ಅಷ್ಟೇ ಒಂದು 1.5 ಗ್ಲಾಸ್ ತೊಗೊಂಡೇನಿ ರೀ ನಾ, 2 ಗ್ಲಾಸು ಇಲ್ಲ, ಒಂದು 1.5 ಗ್ಲಾಸ್ ತೊಗೊಂಡೇನಿ. ಅವನೊಂದು 4ರಿಂದ 5 ವಿಸಿಲ್ ಕೂಗಿಸ್ಕೊಂಡು ಹಿಂಗೆ ಕುದಿಸ್ ತಗೊಂಡೇನಿ ನೋಡಿರಿ. ಹಿಂಗೆ ಫುಲ್ ಕುದ್ದಿರ್ಬೇಕು ರೀ ಅವು, ಅಂದ್ರೆ ಹೂರ್ಣ ಚಲೋ ಆಕತ್ರಿ. ಆಮ್ಯಾಗ ಬೆಲ್ಲ ಹಾಕಿ ಕುದಿಸ್ಕೋಬೇಕು ನೋಡಿರಿ ಅದನ್ನು. ನಮ್ಗೆ ಎಷ್ಟು ಬೇಕಷ್ಟು, ನಾವು ಸ್ವೀಟ್ ಹೆಂಗೆ ತಿಂತೀವಿ ಅದ್ರ ಮ್ಯಾಗ ನೋಡಿಕೊಂಡು ಬೆಲ್ಲ ಹಾಕಿ ಕುದಿಸ್ಬೇಕು ರೀ. ನಾ ಕುದಿಸ್ಕೊಂಡು ಆಮ್ಯಾಗ ಹೂರ್ಣ ರೆಡಿ ಮಾಡ್ಕೊಂಡೆ ನೋಡಿರಿ ನಾ ಈಗ ಆಲ್ರೆಡಿ. ಮಸ್ತಾಗೈತೆ ರೀ ಹೂರ್ಣ. ಹಿಂಗೆ ಗಂಧಕದ ಗತೆ ಹೂವು ಹೂರ್ಣ ಆತಂದ್ರೆ ಹೋಳಿಗೆ ಮಸ್ತ್ ಆಕಾವ್ರಿ, ಚಲೋ ಆಕತಿ. ಆಮ್ಯಾಗ ಹೂರ್ಣ ಸ್ವಲ್ಪ ಚಗಳ ಚಗಳ ಆತಂದ್ರೆ ಚಲೋ ಆಗಂಗಿಲ್ಲ ರೀ ಹೋಳ್ಗೆ. ಆಮ್ಯಾಗ ಹಿಟ್ಟು ಚಾನ್ಸಿಟ್ಕೊಂಡೆ ನೋಡಿರಿ ನಾ ಇಲ್ಲಿ ಗೋಧಿ ಹಿಟ್ಟಿರ್ದು. ಇದನ್ನು ಭಾಳ ಚಾನಸ್ಕೊಂಡೇನಿ ರೀ ನಾ, ಯಾಕಂದ್ರೆ ಇದ್ರೊಳಗನ ಜೋಳ ಚಪಾತಿನೂ ಇದ್ರೊಳಗೆ ಮಾಡಕ್ಕೆ ರೀ. ಆಮ್ಯಾಗ ಮೋದಕ ಮಾಡೋಕ್ಕೂ ಇದ್ರೊಳಗೆ ರೀ. ಆಮ್ಯಾಗ ಹೋಳ್ಗೆ ಎಲ್ಲ ಇದ್ರೊಳಗನ ನಾದ್ಕೋಬೇಕಪ್ಪ ಅಂದ್ಕೊಂಡು ನಾ ಒಮ್ಮೆ ಹೆಚ್ಚಿಗೆ ಚಾನಸ್ಕೊಂಡ್ಬಿಟ್ಟೇನಿ ರೀ. ಹಗಲೆಲ್ಲ ಕುಂದ್ರದೊಳಗೆ ಆಗಬಾರ್ದಂದ ಪೈಲ್ ಚಪಾತಿ ಒಂದು ಸ್ವಲ್ಪ ನಾದಿ ತೆಗೆದಿಟ್ಟು ಆಮ್ಯಾಗ ಮೋದಕಿ ಹಿಟ್ಟನ್ನು ತೆಗೆದಿಟ್ಟೇನಿ ರೀ. ಮೋದಕಿಗೆ ಅಂದ್ರೆ ಆಕಳ ಹಾಲೊಳಗೆ ನಾದ್ಬೇಕಲ್ಲ ರೀ ಅದನ್ನ, ಹಿಂಗಾಗಿ ಆಮ್ಯಾಗ ಹೋಳ್ಗೆಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಕಾಣಲಿ ಅಂತಂದು ಅನ್ಕೊಂಡು ಹೋಳ್ಗೆ ಹಿಟ್ಟಿಗೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೀನಿ ನೋಡಿರಿ, ಒಂಥರ ಚಂದ ಕಾಣ್ತಾವಂತಂದು ಅನ್ಕೊಂಡು. ಆಮ್ಯಾಗ ಇದು ಗೋಧಿ ಹಿಟ್ಟು ಅನ್ಕ ಮನೆದೈತ್ರಿ ನಮ್ಮದು, ಮನ್ಯಾಗ ಅದಾವ್ರಿ ಗೋಧಿ, ಹಿಂಗಾಗಿ ಚಲೋ ಅದಾವು. ಇದು ನಮ್ಮ ಮನೆಯವ್ರು ನಿನ್ನೆ ರಾತ್ರಿನ ತಂದು ಕೊಟ್ಟಿರು ನೋಡ್ರಿಪ್ಪ ಇದನ್ನು. ಮಸಾಲೆ ಪಟ್ಟಿ ನೋಡಿರಿ, ನಿನ್ನೆ ವಿಡಿಯೋದೊಳಗೆ ನೋಡಿರಿ ನೀವು, ಮಸಾಲೆ ಪಟ್ಟಿ ತಂದು ಕೊಟ್ಟಿರಿ ಇದನ್ನು ನಮ್ಮ ಮನೆಯವರು. ಅದನ್ನು ತಿನ್ನೋದೇ ನೆನಪಾಗಿಲ್ಲ ರೀ, ಅದನ್ನೇನು ಹಂಗೆ ಅಲ್ಲೇ ಕಟ್ಟಿ ಮ್ಯಾಗ ಇಟ್ಬಿಟ್ಟೇನಿ, ಗ್ಯಾಸ್ ಕಟ್ಟಿ ಮ್ಯಾಗ. ಅದ್ರೊಳಗಿನ ತುಪ್ಪ ಎಲ್ಲ ಸೋರಿ ಬಿಟ್ಟೈತ್ರಿ ಅದು. ಮುಂಜಾನೆ ನೋಡಿ ನಾನು. ಇನ್ನು ಇಟ್ಟು ಅಂದ್ರೆ ಮತ್ತೆ ಮರಿತೀವಿ ಬಾ ಅನ್ಕೊಂಡು ಅವಾಗಿಂದ ಅವಾಗ ಉಚ್ಚಿ ತಿಂದ್ಬಿಟ್ನಿ ನಾನು. ಅಷ್ಟು ಅನ್ಕ ಹೋಗಂಗಿಲ್ಲ ರೀ ಅದು, ಎಷ್ಟು ಕೊಡ್ತಾರೆ ನೋಡಿರಿ ಅದನ್ನು. ನಮ್ಮ ತಂಗಿಗೆ ಒಂದು ಸ್ವಲ್ಪ ತೆಗೆದಿಟ್ಟಿನಿ ರೀ ಅದ್ರೊಳಗಿಂದನ. ತುಪ್ಪನ್ಕ ಎಲ್ಲ ಸೋರಿ ಬಿಟ್ಟಿತ್ತು ಅದು, ಪೂರ್ತಿ ಎಲ್ಲ ಸೋರಿ ಕೆಳಗೆ ಜಿಬಿ ಜಿಬಿ ಹಿಡ್ಕೊಂಡು ಕೂತಿತ್ತು ನೋಡಿರಿ. ಅಲ್ಲಿ ನೀವು ನೋಡ್ತಿರ್ಬೋದು ಅದ್ರೊಳಗಿಂದದ್ದು ಹಾಳೆ ಹೆಂಗೆಲ್ಲ ಎಣ್ಣೆ ಇದು ತುಪ್ಪ ಹಿಡ್ಕೊಂಡ್ಬಿಟ್ಟೈತಂತ. ಜೇನುತುಪ್ಪನೂ ಹಾಕಿರ್ತಾರೆ ಅನ್ನೋದು ಕೇಳೀವ್ರಿ ಇದಕ್ಕೆ, ಮತ್ತು ಅಷ್ಟೊಂದು ಪಕ್ಕ ಗೊತ್ತಿಲ್ಲ ರೀ ನಮಗೂ. ಆಮ್ಯಾಗ ನಮ್ಮ ಮನೆಯವ್ರು ಎಲೆ ಒಂದಷ್ಟು ಹಾಕ್ಸ್ಕೊಂಡು ಬಂದೇ ಇರ್ತಾರೆ ಅದ್ರೊಳಗೆ. ಹಿಂಗಾಗೈತೆ ನೋಡಿರಿ. ಇದಕ್ಕೆ 25 ರೂಪಾಯಿ ಆತು ರೀ. ಇದಕ್ಕೆ 25 ರೂಪಾಯಿ ತೊಗೊಂಡು ಇಷ್ಟೆಲ್ಲ ಮಟ್ರಲ್ ಹಾಕೋದೇನೈತಿ, ಸ್ವಲ್ಪ ರೊಕ್ಕ ತೊಗೊಂಡು ಸ್ವಲ್ಪ ಮಟ್ರಲ್ ಹಾಕಿದ್ರು ಬರ್ತೈತೆ ರೀ ಇದಕ್ಕೆ. ಯಾಕೆ ಹೇಳ್ರಿ, ತಿನ್ನಾಕ ನಮಗೆ ಒಬ್ರಿಗೊಂದು ಒಮ್ಮೆ ತಿನ್ನಾಕ ಆಗೋದಿಲ್ಲ ರೀ ಇದನ್ನು, ಭಾಳ ಇರ್ತೈತೆ ಅದು. ಸ್ವಲ್ಪ ಅಂತಂದ್ರೆ ತಿನ್ನೋರಿಗೆ ಅನುಕೂಲ ಆಕೈತಿ, ಆಮ್ಯಾಗ ಅವ್ರಿಗೆ ಕೊಡೋರಿಗೆ ಅನುಕೂಲ ಆಕೈತಿ. ನೋಡಿರಿ ಅದನ್ನ ಎಷ್ಟೈತೆ ಅದ್ರೊಳಗೆ ಏನೇನು ಹಾಕ್ಯಾರೋ ಏನೋ ದೇವ್ರಾಟ್ ನೋಡ್ರಿಪ್ಪ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಎಲ್ಲರೂ.